ಓಕೆ ವೀಕ್ಷಕರೇ, ಅಂಕೋಲಾದಲ್ಲಿ ಅಂಕೋಲಾದ ಬಳಿ ಶಿರೂರಿನಲ್ಲಿ ದೊಡ್ಡ ಅವಘಡವನ್ನು ಸಂಭವಿಸಿದೆ. ಟನ್ನುಗಟ್ಟಲೆ, ಅಂದರೆ ಈಗ ಒಂದು ಕ್ಷಣಕ್ಕೆ ಎಷ್ಟು ಲಾರಿಗಳು, ಎಷ್ಟು ಟಿಪ್ಪರ್ಗಳು ಮತ್ತು ಜೆ ಸಿ ಬಿಗಳು ಹಚ್ಚಿದ್ರು ತೆಗೆದು ತೀರಿಸಲಾಗದಷ್ಟು ದೊಡ್ಡ ಪ್ರಮಾಣದಲ್ಲಿ ಮಣ್ಣು ಬಿದ್ದಿದೆ. ನದಿಯೇ ನೂರು ಮೀಟರ್ ಎತ್ತರದ ನದಿಯ ನೀರು ನೂರು ಮೀಟರ್ದಲ್ಲಿ ಹಾರಿ ಬಿಡುವಷ್ಟು ದೊಡ್ಡ ಮಣ್ಣು ಮಣ್ಣು ನದಿಯಲ್ಲಿ ನದಿ ಪಾಲಾಗಿದೆ. ಸೊ ಅದು ಅದರಡಿಯಲ್ಲಿ ಒಂದಿಷ್ಟು ಜನ ಸಿಲುಕಿಕೊಂಡಿರುವ ಮಾಹಿತಿ ಇದೆ. ಸೊ ಈ ಮತ್ತು ಅಲ್ಲಿ ಒಂದಿಷ್ಟು ಊಹಾಪೋಹಗಳು ಮತ್ತು ವದಂತಿಗಳು ಹರಡ್ತಾ ಇದ್ದಾವೆ. ಅಲ್ಲಿ ಕೆಲಸ ಆಗ್ತಾ ಇಲ್ಲ, ಅಲ್ಲಿ ಏನಾಗ್ತಾ ಇದೆ, ಅದು ಹೀಗಾಗ್ತಾ ಇದೆ, ವದಂತಿಗಳನ್ನು ಕೂಡ ಹರಡಲಾಗ್ತಾ ಇದೆ ಈ ಸಂದರ್ಭದಲ್ಲಿ. ಸೊ ಈ ಹಿನ್ನೆಲೆಯಲ್ಲಿ ಸ್ಥಳೀಯ ವರದಿಗಾರ ಸುಭಾಷ್ ಕೆರೆಗಾರ್ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ನಮ್ಮ ಅಲ್ಲಿಯ ಮಾಹಿತಿಯನ್ನು, ಸ್ಪಷ್ಟ ಮಾಹಿತಿಯನ್ನು, ಅಲ್ಲಿ ಅವ್ರ ಕಣ್ಣಿಗೆ ಕಂಡದ್ದನ್ನು ನಮ್ಮ ಜೊತೆ ವಿವರಿಸ್ತಾ ಇದ್ದಾರೆ. ಸೊ ಹಾಗೆ ನಿಮಗೆ ಆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಸುಭಾಷ್ ರವರೇ, ನಾವು ನೀವು ಅಲ್ಲಿ ಶಿರೂರಿನಲ್ಲಿ ಗುಡ್ಡ ಕುಸಿತ ಆಗಿದೆ, ಅದಕ್ಕೆ ತಾಂತ್ರಿಕ ಕಾರಣಗಳು ಏನೇ ಇದ್ರು ಯಾಕೆ ಪೂರ್ಣ ಪ್ರಮಾಣದಲ್ಲಿ ಕಾರ್ಯಾಚರಣೆ ನಡೆಸಲಿಕ್ಕೆ ಸಾಧ್ಯ ಆಗಲಿಲ್ಲ? ಯಾಕಂದ್ರೆ ನಮ್ಮ ಕೇರಳೀಯನ್ ಮಾಧ್ಯಮಗಳು ಅಥವಾ ಮಲಯಾಳಿ ಮಾಧ್ಯಮಗಳು ಇದನ್ನು ಬಹಳ ಪ್ರಶ್ನೆ ಮಾಡ್ತಾ ಇದ್ದಾವೆ ಮತ್ತು karnataka ಸರ್ಕಾರ ಕ್ರಮ ಕೈಗೊಳ್ತಾ ಇಲ್ಲ ಮತ್ತು ಅಲ್ಲಿ ಕಾರ್ಯಾಚರಣೆ ಸರಿಯಾಗಿಲ್ಲ ಅಂತ ಹೇಳ್ತದೆ.
ಹಾ.
ನೀವು ಕಂಡಂತೆ, ನೀವು ಸ್ಥಳೀಯರಾಗಿ ಮತ್ತು ಅಲ್ಲಿಯ ಪತ್ರಕರ್ತರಾಗಿ ಏನು ಕಂಡಿದ್ದೀರಿ ಅದನ್ನು ಸ್ಪಷ್ಟವಾಗಿ ಹೇಳಿ.
ಕಳೆದ ಮಂಗಳವಾರ ಹದಿನಾರನೇ ತಾರೀಕು ಅಂಕೋಲ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಶಿರೂರು ಮತ್ತು ಕೊಡಸಣಿ ಎನ್ನುವಂತಹ ರಾಷ್ಟ್ರೀಯ ಹೆದ್ದಾರಿ ಮಧ್ಯಭಾಗದಲ್ಲಿ ಗುಡ್ಡ ಕುಸಿತ ಆಯಿತು. I R B I R B ಕಂಪನಿಯ ಅವೈಜ್ಞಾನಿಕ ಕಾಮಗಾರಿಯ ಪ್ರಭಾವದಿಂದನೇ ಈ ರೀತಿ ಆಗಿದೆ ಅನ್ನೋದನ್ನ ಜನಸಾಮಾನ್ಯರಿಂದ ಹಿಡಿದು ಪ್ರತಿಯೊಬ್ಬರು ಒಪ್ಕೊಳ್ತಾರೆ.
ಕೇಳ್ತಾ ಇದೆ. ಹ್ಮ್
ಆದ್ರೆ ಗಂಗಾವಳಿ ನದಿ ಹರಿಬೇಕಾದ್ರೆ ಈ ರೀತಿ ಆಗತ್ತೆ ಅಂತ ಯಾರಿಗೂ ತಿಳಿದಿರ್ಲಿಲ್ಲ.
ಹಾ
ಗುಡ್ಡದ ಮೇಲಿಂದ ಏಕಾಏಕಿ ಮಣ್ಣು ಬಂದು ಒಂದೇ ಸವನೆ ಕೆಳಗೆ ಬಿದ್ದದ್ರಿಂದ ಅಲ್ಲಿ ನಿಂತಹ ಲಾರಿಗಳು ಮತ್ತು ಅಲ್ಲಿರುವಂತಹ ಒಂದು ಅಂಗಡಿ, ಆ ಅಂಗಡಿಯಲ್ಲಿರುವಂತಹ ಒಂದೇ ಕುಟುಂಬದ ಐವರು ದಾರುಣ ಸಾವನ್ನ ಕಂಡಿದ್ದಾರೆ.
ಹ್ಮ್
ಮಣ್ಣು ತೆರವು ಕಾರ್ಯಾಚರಣೆಯಲ್ಲಿ ಇಡೀ ತಾಲೂಕಾಡಳಿತ, ಜಿಲ್ಲಾಡಳಿತ ಸಂಬಂಧಪಟ್ಟಂತ ಎರಡ್ ನೂರ ಐವತ್ತು ಜನ ದುಡಿತಾ ಇದ್ದಾರೆ.
ಹ್ಮ್
ಆರ್ಮಿ ಇರ್ಬೋದು, ನೇವಿ ಇರ್ಬೋದು, ಪೊಲೀಸ್ ಇಲಾಖೆ, ಅಗ್ನಿಶಾಮಕ ಇಲಾಖೆ, ಹಾಗೆ ತಾಲೂಕಾಡಳಿತ, ಜಿಲ್ಲಾಡಳಿತ, ಜೊತೆಯಲ್ಲಿ ಸ್ಥಳೀಯ ಶಾಸಕರು, ಉಸ್ತುವಾರಿ ಸಚಿವರು ಎಲ್ಲರೂ ಈ ಒಂದು ಪ್ರದೇಶಕ್ಕೆ ಬಂದು ಈ ರೀತಿಯ ಅನಾಹುತವನ್ನ ಕಂಡು ಬೇಸರ ವ್ಯಕ್ತಪಡಿಸಿದ್ದಾರೆ.
ಹ್ಮ್
ಜೊತೆಯಲ್ಲಿ ಇಲ್ಲಿರುವಂತಹ ನಾಗರಿಕರಿಗೆ ಸರ್ಕಾರದ ಎಲ್ಲ ಸವಲತ್ತುಗಳನ್ನ ಕೊಡುವಂತಹ ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ.
ಹ್ಮ್
ಆದ್ರೆ ಕೇರಳದವರು ಇಲ್ಲಿಗೆ ಬಂದಂತಹ ಉದ್ದೇಶ ಅಂದ್ರೆ ಕೇರಳದ ಮಾಧ್ಯಮದವರು ಬಂದಿದ್ದಾರೆ, ಅವರ ಮನಸ್ಥಿತಿ ನಮ್ಗೆ ಅರ್ಥ ಆಗ್ತದೆ. ಯಾಕಂದ್ರೆ ಒಬ್ಬ ಅರ್ಜುನ್ ಅನ್ನುವಂತಹ ಚಾಲಕ ಒಂದು ಲಾರಿಯಲ್ಲಿ ಸಿಕ್ಕು ಅಲ್ಲಿ ಸಾವನ್ನ ಕಂಡಿದ್ದಾನೆ ಅನ್ನೋದು ಅವ್ರದ್ದು ವಿಚಾರ.
ಕಳೆದ ಮೂರ್ನಾಲ್ಕು ದಿನಗಳ ಕಾಲ ಅವನು ಬದುಕಿರ್ಬೋದು ಅನ್ನುವಂತ ವಿಚಾರವನ್ನು ಅವರು ವ್ಯಕ್ತಪಡಿಸ್ತಾ ಇದ್ರು. ಯಾಕಂದ್ರೆ ಆ ಮಣ್ಣಿನ ಒಳಗಡೆ ಬೆಂಚ್ ಲಾರಿ ಇರುವಂತದ್ರಿಂದ ಅದ್ರ ಒಳಗಡೆ ಆಕ್ಸಿಜನ್ ಸಹ ಹೋಗ್ತಾ ಇರೋದ್ರಿಂದ, ಆಕ್ಸಿಜನ್ ಇರೋದ್ರಿಂದ ಆತ ಒಂದು ವಾರಗಳ ಕಾಲ ಬದುಕಬಹುದು ಎನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ.
ಅಂದ್ರೆ ನೀವು ಹೇಳ್ತಾ ಇರೋದು ಏನು ಬೆಂಜ್ ಕಾರ್ ಸಿಕ್ಕೊಂಡ್ಬಿಟ್ಟಿದೆ, ಅದು ಅದರ ಮಧ್ಯದಲ್ಲಿ ಆ ಆ ಬೆಂಜ್ ಏನು ವಾಹನ ಇದೆ, ಟಿಪ್ಪರ್ ಇದೆ, ಆ ಲಾರಿ ಇದೆ, ಅದರಲ್ಲಿ ಆಕ್ಸಿಜನ್ ವ್ಯವಸ್ಥೆ ಇದೆ, ಅಂದ್ರೆ ಅವಶ್ಯಕತೆಗೆ ಬಳಸ್ಕೊಳ್ಳಿಕ್ಕೆ.
ಇದರಲ್ಲಿ ಹಾ ಹೌದು, ಆಕ್ಸಿಜನ್ ವ್ಯವಸ್ಥೆ ಇದೆ ಅದು.
ಸೊ ಅದನ್ನು ಬಳಸಿಕೊಂಡು ಚಾಲಕ ಬದುಕಿರಬಹುದು ಒಂದು ವಾರದವರೆಗೆ ಅಂತ.
ಹೌದು, ಅದಕ್ಕಾಗಿ ಅವರು ಆಡಳಿತ ಮತ್ತು ಜಿಲ್ಲಾಡಳಿತವನ್ನು ಒತ್ತಾಯ ಮಾಡಿದ್ದಾರೆ, ತಕ್ಷಣ ಮಣ್ಣು ತೆರವು ಕಾರ್ಯಾಚರಣೆಯನ್ನು ನಡೆಸಿ ಅಂದಿದ್ದಾರೆ. ಆದ್ರೆ ಅಲ್ಲಿ ಏನಾಗಿದೆ ವ್ಯವಸ್ಥೆಯನ್ನು ನೋಡಿದಾಗ ಮಾಧ್ಯಮದವರಿಗೂ ಸಹ ಅಲ್ಲಿ ಒಳಗಡೆ ಹೋದ್ರೆ ಒಂದಾನು ವೇಳೆ ಆ ಗುಡ್ಡ ಮತ್ತು ಕುಸಿಯುವಂತಹ ಹಂತದಲ್ಲಿರೋದ್ರಿಂದ ವಿಜ್ಞಾನಿಗಳು ಸಹ ಆ ಗುಡ್ಡ ಮತ್ತೆ ಕುಸಿತದೆ ಅನ್ನುವಂತ ವಿಚಾರವನ್ನ ತಿಳಿಸಿದ್ರಿಂದ ಸಮಸ್ಯೆಯಾಗಿದೆ.
ಹಾ
ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಅಲ್ಲಿ ಯಾರೂ ಬರಬಾರದು ಸಮೀಪದಲ್ಲಿ ಅಂತ ಒಂದು ಆದೇಶವನ್ನು ಹೊರಡಿಸಿದ್ದಾರೆ.
ಹ್ಮ್
ಇದರಿಂದ ಏನಾಗಿದೆ, ಎಲ್ಲ ಮಾಧ್ಯಮದವರು ಎಲ್ಲರೂ ಸ್ವಲ್ಪ ದೂರನೇ ಇರುವಂಗಾಗಿದೆ. ಒಂದು. ಎರಡನೇದಾಗಿ ಇಲ್ಲಿ ಸಮಸ್ಯೆ ಅಂತಂದ್ರೆ ಸಣ್ಣ ಸ್ಥಳಾವಕಾಶ, ಒಂದು ಬದಿಯಲ್ಲಿ ನದಿ ಇದೆ, ಒಂದು ಬದಿಯಲ್ಲಿ ಆ ಗುಡ್ಡದ ಸಾಲಿದೆ, ಸ್ಥಳಾವಕಾಶದ ಕೊರತೆ ಇದೆ. ಸ್ಥಳಾವಕಾಶದ ಕೊರತೆ ಇರೋದ್ರಿಂದ ಆ ಒಂದು ಪ್ರದೇಶದಲ್ಲಿ ಐದಾರು ಎಕ್ಸ್ಕವೇಟರ್ ಗಳನ್ನ ಬಳಸಿಕೊಂಡು ಅಲ್ಲಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಇದ್ರ ಜೊತೆಯಲ್ಲಿ ಆರ್ಮಿ, ನೇವಿ ಹಿಡಿದು ಪೊಲೀಸ್ ಇಲಾಖೆ, ಅಗ್ನಿಶಾಮಕ ಠಾಣೆ, ಕಂದಾಯ ಇಲಾಖೆ ಸೇರಿದಂತೆ ಪ್ರತಿಯೊಬ್ಬರನ್ನು ಶ್ರಮಿಸ್ತಾ ಇದ್ದಾರೆ.
ಶಶಿಧರ್ ಅವರೇ, ಮತ್ತೊಮ್ಮೆ ಸ್ಪಷ್ಟನೆ, ಶಶಿಧರ್ ಅವರೇ, ನಾನು ಮತ್ತೊಮ್ಮೆ ಸ್ಪಷ್ಟನೆ ಕೇಳಲಿಕ್ಕೆ ಬಯಸ್ತೇನೆ.
ಸ್ಥಳಕ್ಕೆ ರಾಜ
ಒಂದು, ಅಲ್ಲಿ ಕೇರಳದಿಂದ ನೂರೈವತ್ತು ಜನ ಬಂದಿದ್ದಾರೆ, ಕಾರ್ಯಾಚರಣೆ ನಾವು ಮಾಡ್ತೀವಿ ಅಂತ ಹೇಳಲಿಕ್ಕೆ ಅಂತ ಒಂದು ಮಾಹಿತಿ ಇದೆ. ಮತ್ತೊಂದು, ಅವರಿಗೆ ಕಾರ್ಯಾಚರಣೆ ಮಾಡಲಿಕ್ಕೆ ಅನುಕೂಲ ಮಾಡಿ ಕೊಡ್ತಾ ಇಲ್ಲ ಅನ್ನುವಂಥ ಮಾತಿದೆ.
ಹೌದು,
ನೀವು ಇದರ ಮಧ್ಯದಲ್ಲಿ ಒಂದು ಹೇಳ್ತಾ ಇದ್ದೀರಿ ಅಲ್ಲಿ ಸ್ಥಳಾವಕಾಶದ ಕೊರತೆ ಇದೆ ಅಂತ. ಇದರ ಮಧ್ಯದಲ್ಲಿ ಆ ಗುಡ್ಡ ಮತ್ತಷ್ಟು ಕುಸಿಯುವ ಭಯ ಅಪ ಅಪಾಯವನ್ನು ಕೂಡ ವಿಜ್ಞಾನಿಗಳು ಹೇಳಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹಾ
ಸೊ ಇದರಲ್ಲಿ ಯಾ ಈ ನೂರ ಅಂದ್ರೆ ಬೇರೆ ಬೇರೆ ಕಾರ್ಯಾಚರಣೆಗೆ ಇನ್ನೂರೈವತ್ತು ಜನ ಅಲ್ಲಿ ದುಡಿತಾ ಇದ್ದಾರೆ, ಅದರ ಜೊತೆಯಲ್ಲಿ ಕೇರಳದವರು ನೂರೈವತ್ತು ಜನ ಬಂದಿದ್ದಾರೆ ಅಂತ ಮಾಹಿತಿ ಇದೆ.
ಹೌದು,
ಇದರ ಬಗ್ಗೆ ಸ್ಪಷ್ಟನೆ ಸಿಗ್ಬೋದಾ ನಮಗೆ?
ಇದಂದ್ರೆ ಕೇರಳದಿಂದ ಬಂದಿದ್ದಾರೆ, ಕೆಲಸವನ್ನು ನಾವು ಮಾಡ್ತೇವೆ ಅಂತ ಬಂದಿದ್ದಾರೆ.
ಹ್ಮ್
ಬಹಳಷ್ಟು ಜನ ಅದ್ರಲ್ಲಿ ಸಂಬಂಧಪಟ್ಟು ಕೇರಳದ ಐವತ್ತು ಜನ ಮಾತ್ರ, ಜನಸಾಮಾನ್ಯರು ಮಾತ್ರ ಬಂದಿಲ್ಲ.
ಹಾ
ಅದ್ರ ಜೊತೆಯಲ್ಲಿ ಆ ಒಂದು ಕೇರಳ ರಾಜ್ಯದ ಎಂ ಪಿ ಸಹ, ಸಂಸದರು ಸಹ ಬಂದಿದ್ದಾರೆ, ಎಂ ಎಲ್ ಎ ಸಹ ಬಂದಿದ್ದಾರೆ.
ಹಾ ಹಾ
ಇಲ್ಲಿ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತದೊಂದಿಗೆ ಮಾತನ್ನು ಆಡಿದ್ದಾರೆ. ಆದ್ರೆ ಕಾ ತೆರವು ಕಾರ್ಯಾಚರಣೆ ರಸ್ತೆಯಲ್ಲಿ ಅವ್ರು ಏನ್ ತೋರಿಸಿದ್ರು, ಯಾವ ಭಾಗದಲ್ಲಿ ಈ ಲಾರಿ ಇರಬಹುದು ಎನ್ನುವುದನ್ನು ತೋರಿಸಿದ್ರು. ಆ ಭಾಗದ ಮಣ್ಣನ್ನು ಈಗಾಗಲೇ ತೆರವುಗೊಳಿಸಲಾಗಿದೆ.
ಹಾ
ಆದ್ರೆ ಚಾಲಕ ಮತ್ತು ಲಾರಿ ಆ ಭಾಗದಲ್ಲಿ ಸಿಗ್ತಾ ಇಲ್ಲ.
ಅಂದ್ರೆ ಅಲ್ಲಿ ಅಂದ್ರೆ ಮೆಟಲ್ ಡಿಟೆಕ್ಟರ್ ನಿಂದ ಅಲ್ಲಿ ಲಾರಿ ಇತ್ತು ಅಂತ ಎರಡು ದಿನಗಳ ಹಿಂದೆ ಒಂದು ವರದಿ ಬಂದಿತ್ತು.
ಆದ್ರಿಂದ ನದಿಯಲ್ಲಿ
ಮೆಟಲ್ ಡಿಟೆಕ್ಟರ್ ಪರೀಕ್ಷೆ ಮಾಡಿದಾಗ ಎಂಟು ಅಡಿ ಆಳದಲ್ಲಿ ಲಾರಿ ಇದೆ ಅಂತ.
ಹೌದು
ಸೊ ಅದು ಅದರ ಸ್ಪಷ್ಟನೆ ಏನು?
ಹೌದು ಅದನ್ನ ತೆರವು ಆ ಮಣ್ಣನ್ನ ತೆರವುಗೊಳಿಸಿದ್ದಾರೆ.
ಅದು
ಆದ್ರೆ ಅಲ್ಲಿ ಲಾರಿ ಇಲ್ಲ, ಲಾರಿ ಇಲ್ಲದ್ದು ಸ್ಪಷ್ಟವಾಗಿದೆ, ಲಾರಿ ಅಲ್ಲಿಲ್ಲ. ಅದಕ್ಕಾಗಿ ಇವತ್ತಿನಿಂದ ಗಂಗಾವಳಿ ನದಿಯಲ್ಲಿ ಬಿದ್ದಿರುವಂತಹ ಮಣ್ಣನ್ನ ತೆರವುಗೊಳಿಸುವಂತಹ ಕಾರ್ಯಾಚರಣೆ ಪ್ರಾರಂಭವಾಗಿದೆ. ನದಿಯ ಒಳಗಡೆ, ಕೆಲವರ ಪ್ರಕಾರ ನದಿಯ ಒಳಗಡೆ ಅಂದ್ರೆ ಪ್ರಥಮವಾಗಿ ಈ ಒಂದು ಲಾರಿ ನಿಂತಿರ್ಬಹುದು. ಆ ಲಾರಿ ಮಣ್ಣು ಬಿದ್ದಂತ ರಭಸಕ್ಕೆ ಗಂಗಾವಳಿ ನದಿಗೆ ಹೋಗಿರ್ಬೋದು. ಆ ಲಾರಿಯ ಮೇಲೆ ಸಾವಿರಾರು ಲಾರಿಯಷ್ಟು, ಸಾವಿರಾರು ಟನ್ಗಳಷ್ಟು ಮಣ್ಣು ಬಿದ್ದಿರೋದ್ರಿಂದ ಆ ಲಾರಿ ಮೇಲ್ಭಾಗಕ್ಕೆ ಬರ್ದೇ ಇರ್ಬೋದು ಎನ್ನುವ ವಿಚಾರವನ್ನು ಸಹ ಇಲ್ಲಿವರು ಹೇಳ್ತಾ ಇದ್ದಾರೆ,
ಅಂದಾಜಿಸಲಾಗ್ತಾ ಇದೆ.
ಹೌದು, ಹೇಳ್ತಾ ಇದ್ದಾರೆ. ಅಂದ್ರೆ ಯಾವುದಕ್ಕೂ ಸ್ಪಷ್ಟನೆ ಇಲ್ಲ, ಸ್ಪಷ್ಟವಾದಂತಹ ಒಂದು ವಿಚಾರಗಳು ಸಿಗ್ತಾ ಇಲ್ಲ. ಯಾಕಂದ್ರೆ ಆ ಡಿಟೆಕ್ಟರ್ ನಿಂದ ಒಂದು ಪರೀಕ್ಷೆಯನ್ನ ಮಾಡಿದಾಗ ಅಲ್ಲಿಯೂ ಸಹ ಆ ಒಂದು ಲಾರಿ ಸಿಗಲಿಲ್ಲ. ರಸ್ತೆ ಒಂದು ಬದಿಯ ಭಾಗದ ರಸ್ತೆ ಪೂರ್ತಿ ತೆರವು, ಮಣ್ಣು ತೆರವುಗೊಂಡಿದೆ. ಆದ್ರೆ ಅಲ್ಲಿ ಸ್ವಲ್ಪ ಅಲ್ಲಿ ಮಣ್ಣಿದೆ ಮೇಲ್ಭಾಗದಲ್ಲಿ, ಆದ್ರೆ ನದಿಯಲ್ಲಿ ಸಿಕ್ಕಾಪಟ್ಟೆ ಮಣ್ಣಿದೆ. ಆದ್ರೆ ಆ ಮಣ್ಣನ್ನು ತೆರವುಗೊಳಿಸಿ ಆ ಮಣ್ಣಿನಲ್ಲಿ ಪರಿಶೋಧ ನಡೀತಾ ಇದೆ. ಈ ಒಂದು ಆರ್ಮಿ ಮತ್ತು ನೇವಿಯವರು ಎಲ್ಲರೂ ಸೇರಿ ಜಿಲ್ಲಾಡಳಿತದ ಒಂದು ಸೂಚನೆಯ ಮೇರೆಗೆ ಕಾರ್ಯಪ್ರವೃತ್ತರಾಗಿದ್ದಾರೆ. ಎಲ್ಲರೂ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ಯಾವುದೇ ಒಂದು ವ್ಯಕ್ತಿಗಳು ನೋಡಿದ್ರೆ ನಾವು
ಸುಭಾಷ್ ಅವರೇ, ಮತ್ತೊಂದು ಪ್ರಶ್ನೆ ಇದೆ. ಆ ಇಲ್ಲಿ ಕೆಲವು ಅಲ್ಲಿ ಮೊಬೈಲ್ ಒಂದು ರಿಂಗ್ ಆಗ್ತಾ ಇತ್ತು, ಅದು ಕೂಡ ಅವರು ಬದುಕಿರುವ ಅರ್ಜುನ್ ಅಂತ ಚಾಲಕ ಏನಿದ್ದಾರೆ ಅವರು ಬದುಕಿರುವ ಸೂಚನೆ ಅಂತ ಹೇಳಲಾಗ್ತಾ ಇತ್ತು. ಈ ಮೊಬೈಲಿನ ಕಥೆ ಏನು?
ಮೊಬೈಲು ಕಳೆದ ಮೂರು ದಿನಗಳ ಹಿಂದೆ ಅವರು ಹೇಳ್ತಾ ಇದ್ರು, ಚಾಲಕನ ಈ ಒಂದು ಮೊಬೈಲ್ ಅದಕ್ಕೆ ಸಾಕ್ಷಿಯೂ ಸಹ ಇದೆ, ಚಾಲಕನ ಮೊಬೈಲ್ ರಿಂಗ್ ಆಗ್ತಾ ಇದೆ ಅನ್ನುವಂತ ವಿಚಾರವನ್ನ ಹೇಳ್ತಾ ಇದ್ರು. ಸರ್, ಅದು ನಮ್ಗೆ ಅಷ್ಟು ಕರೆಕ್ಟ್ ಆಗಿ ಗೊತ್ತಿಲ್ಲ ಸ್ಥಳೀಯರಾದ್ರೂ. ಆದ್ರೆ ಒಂದಂತೂ ಸ್ಪಷ್ಟ, ಇಲ್ಲಿ ಆ ಒಂದು ಕಾರ್ಯಾಚರಣೆ ಅವರು ಕೇರಳದವರಾಗಿರ್ಬೋದು, ಅವ್ರ ಬಗ್ಗೆ ಗೌರವ ಇದೆ. ಯಾಕಂದ್ರೆ ಇಲ್ಲಿಯ ನಮ್ಮ ರಾಜ್ಯವೂ ಸಹ ಒಂದು ಅವರನ್ನ ಮಾದರಿಯಾಗಿ ತೆಗೆದುಕೊಳ್ಬಹುದು. ಯಾಕೆಂತಂದ್ರೆ ಅವರು ಒಂದು ವ್ಯಕ್ತಿ ಮತ್ತು ಒಂದು ಲಾರಿಗಾಗಿ ಎಷ್ಟೋ ಜನ, ಒಂದು ನೂರು ನೂರೈವತ್ತು ಜನ ಕೇರಳೀಯರು ಬಂದಿದ್ದಾರೆ, ಅದ್ರ ಜೊತೆಯಲ್ಲಿ ಸಂಸದರು ಬಂದಿದ್ದಾರೆ, ಶಾಸಕರು ಬಂದಿದ್ದಾರೆ. ಅಂದ್ರೆ ಒಬ್ಬ ವ್ಯಕ್ತಿಗೂ ಯಾವ ರೀತಿ ಗೌರವವನ್ನ ಕೊಡ್ತಾರೆ ಅನ್ನೋ ವಿಚಾರವನ್ನು ನಾವು ಸಹ ಮಾಡ್ಕೋಬಹುದು. ಅದು ತಪ್ಪೇನಿಲ್ಲ. ಯಾಕಂದ್ರೆ ಇವರು ನಮ್ಮ ಜನ ಎನ್ನುವಂತ ವಿಚಾರವನ್ನು ಇಟ್ಕೊಂಡು ಒಬ್ಬರ ಚಾಲಕರಿಗೂ ಗೌರವವನ್ನು ಕೊಟ್ಟು ಅವ್ರು ಬಂದಿದ್ದಾರೆ. ಆದ್ರೆ ತಾಲೂಕಾಡಳಿತ, ಜಿಲ್ಲಾಡಳಿತ ವಿಶೇಷವಾಗಿ ಕ್ರಮವನ್ನ, ಶ್ರಮವನ್ನ ವಹಿಸ್ತಾ ಇದೆ. ಪ್ರತಿ ಕ್ಷಣ ಎಲ್ಲ ವ್ಯಕ್ತಿಗಳು ಒಂದೇ, ಅವರು ಕೇರಳದವ್ರು ಇರ್ಬೋದು, ಮಹಾರಾಷ್ಟ್ರದವ್ರು ಇರ್ಬೋದು, karnataka ದವ್ರು ಇರ್ಬೋದು, ಯಾವುದೇ ಇದ್ರು ಎಲ್ಲರೂ ಒಂದೇ, ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳಿಲ್ಲ. ಇಲ್ಲಿ ಇಲ್ಲಿಯೂ ಸಹ ಜನಾರ್ದನ್ ಎನ್ನುವಂತ ಒಂದು ವ್ಯಕ್ತಿಯ ಶವ ಸಿಕ್ಲಿಲ್ಲ. ಯಾಕಂದ್ರೆ ಒಂದೇ ಕುಟುಂಬದ ಐವರ ದಾರುಣ ಸಾವಾಗಿತ್ತು. ಎರಡನೇ ದಿನಕ್ಕೆ ಎರಡು ಜನರ ಶವ ಸಿಕ್ಕಿತ್ತು, ಮೂರು ಜನರ ಶವ ಸಿಕ್ಕಿತ್ತು. ಕೊನೆಯದಾಗಿ ಮೊನ್ನೆಯಷ್ಟೇ ಒಂದು ಆ ಸಣ್ಣ ಪುಟ್ಟ ಕಂದಮ್ಮನ ಶವ ಸಿಕ್ತು, ಐದು ವರ್ಷದ ಯುವತಿಯರು, ಐದು ವರ್ಷದ ಹುಡುಗಿಯದು. ನಂತರದಲ್ಲಿ ಇವತ್ತು ಉಳವರೆ ಗ್ರಾಮ ಅಂತ ಆ ಗ್ರಾಮದಲ್ಲಿ ಸಣ್ಣಿಗೌಡ ಅನ್ನುವ ಶವ ಇವತ್ತು ಪತ್ತೆಯಾಗಿದೆ. ಅಲ್ಲಿಂದ ಯಾವುದು ಸ್ಥಳದ ಸ್ಥಳ ಈ ಘಟನೆ ನಡೆದಿತ್ತಲ್ಲ, ಘಟನೆ ನಡೆದ ಒಂದು ಹತ್ತು ಕಿಲೋಮೀಟರ್ ದೂರದಿಂದ ಪತ್ತೆಯಾಗಿದೆ ಆ ಶವ. ಅಂದ್ರೆ ಒಂದೊಂದು ದಿನಕ್ಕೆ ಆ ಶವಗಳು ಸಿಗ್ತಾ ಇವೆ. ಪರಿಶೋಧನಾ ಕಾರ್ಯ ನಡೆದೇ ಇದೆ. ಎರಡ್ನೂರ ಐವತ್ತರಿಂದ ಮುನ್ನೂರಷ್ಟು ಜನ ಇಡೀ ಜಿಲ್ಲಾಡಳಿತ, ತಾಲೂಕಾಡಳಿತ, ವಿವಿಧ ಇಲಾಖೆಗಳು ಮತ್ತು ಆರ್ಮಿ ನೇವಿ ಶ್ರಮಿಸ್ತಾ ಇದೆ.
ಇಲ್ಲಿ ಅಂದ್ರೆ ಕಾರ್ಯಾಚರಣೆಯಲ್ಲಿ ಕನ್ನಡದ ಮಾಧ್ಯಮಗಳು ಅಂದ್ರೆ ಇದು ಒಂದು ಪ್ರಶ್ನೆ ಆಗುವಂತ ಹೇಳಿದ್ರೆ, ಮಲಯಾಳಿ ಮಾಧ್ಯಮಗಳು ಅಥವಾ ಕೇರಳದ ಮಾಧ್ಯಮಗಳು ಅಲ್ಲಿ ಬಂದ ಬಂದಿದ್ರು ಕೂಡ ಕನ್ನಡದ ಮಾಧ್ಯಮಗಳು ಅಲ್ಲಿ ಬರ್ತಾ ಇಲ್ಲ, ಅಲ್ಲಿ ಬ ಕಾರ್ಯಾಚರಣೆಯ ವರದಿಗಳನ್ನು ಮಾಡ್ತಾ ಇಲ್ಲ ಎಂಬ ಆರೋಪ. ಈ ಆರೋಪಕ್ಕೆ ನಿಮ್ಮ ಹತ್ರ ಏನಾದರೂ ಉತ್ತರ ಇದೆಯಾ?
ಹೌದು ಸರ್, ಉತ್ತರ ಇದೆ. ಈ ಉಳವರೆಯ ಗುಡ್ಡ ಕುಸಿತ ಆದ ಸಂದರ್ಭದಲ್ಲಿ ನನಗೆ ಒಬ್ಬ ಸ್ನೇಹಿತ ಫೋನ್ ಮಾಡಿ ದೂರವಾಣಿ ಮೂಲಕ ಫೋನ್ ಮಾಡ್ತಾರೆ ನನ್ನ ಮೊಬೈಲಿಗೆ. ಪ್ರಥಮವಾಗಿ ಆ ಒಂದು ಐದೇ ನಿಮಿಷ ಗುಡ್ಡ ಕುಸಿತವಾದ ಐದೇ ನಿಮಿಷಕ್ಕೆ ನನ್ನ ಮನೆ ಅಲ್ಲಿಂದ ಮೂರು ಕಿಲೋಮೀಟರ್ ದೂರ, ಅಲ್ಲಿಂದ ಬಂದವನು ನಾನು. ಆ ಪ್ರದೇಶಕ್ಕೆ ಬಂದು ನಮ್ಮ ಕರಾವಳಿ ಮುಂಜಾವು ಅವರಿಗೆ ಫೋನ್ ಮಾಡ್ತೇನೆ. ಅವರು ಫೋನ್ ಮಾಡಿದಾಗ ಸರ್ ಈ ರೀತಿ ಇದೆ, ನಾನು ಪ್ರಥಮ ಬಂದಿದ್ದೇನೆ, ತಕ್ಷಣ ಇದನ್ನು ಸುದ್ದಿ ಮಾಡಿ ಬಹಳ ದೊಡ್ಡ ಗುಡ್ಡ ಕುಸಿತ ಅನಾಹುತ ಸಂಭವಿಸಿದೆ ಅನ್ನೋ ವಿಚಾರವನ್ನು ಹೇಳಿದೆ. ನಂತರದಲ್ಲಿ ಎಲ್ಲ ಮಾಧ್ಯಮದವರು ಬಂದಿದ್ದಾರೆ, ಪ್ರತಿಯೊಂದು ರಾಷ್ಟ್ರೀಯ ಮಟ್ಟದ ಟಿವಿ ವಾಹಿನಿಗಳು ಎಲ್ಲರೂ ಬಂದಿದ್ದಾರೆ, ಪತ್ರಿಕೆಗಳು ಸುದ್ದಿ ಮಾಡಿದಾವೆ, ಪ್ರತಿಯೊಂದು ಕಷ್ಟಕ್ಕೆ ಸ್ಪಂದಿಸ್ತಾ ಇದ್ದೇವೆ. ಈ ಕರಾವಳಿ ಮುಂಜಾವು ನಿನ್ನೆ ಚಾಲಕರಿಗೆ ಊಟ ಇಲ್ಲ ಅನ್ನುವಂತ ವಿಚಾರವನ್ನ ಹೇಳಿದ ಐದೇ ನಿಮಿಷಕ್ಕೆ ನಾನು ಆ ರಾಷ್ಟ್ರೀಯ ಹೆದ್ದಾರಿಗೆ ಹೋಗಿ ಅಲ್ಲಿಯ ಸುದ್ದಿಯನ್ನ ಪ್ರಕಟಿಸಿ ಇವತ್ತು ನಮ್ಮ ಡಿಜಿಟಲ್ ವರದಿಯಲ್ಲಿಯೂ ಸಹ ಒಂದು ನಲವತ್ತು ಸಾವಿರ ಜನ ನೋಡ್ತಾ ಇದ್ದಾರೆ. ನಾವು ಯಾವುದೇ ಒಂದು ಊಹಾಪೋಹವನ್ನು ಹೇಳಿದ್ರೆ ಸುಳ್ಳನ್ನು ಹೇಳೋದಿಲ್ಲ, ಯಾಕಂದ್ರೆ ಇದು ಸಂಕಷ್ಟದ ಪರಿಸ್ಥಿತಿ. ಪ್ರತಿಯೊಬ್ಬ ಮನುಷ್ಯನಿಗೂ ಸಹಕಾರವನ್ನ ಮಾಡ್ಬೇಕಾದದ್ದು ನಮ್ಮ ಮನುಷ್ಯತ್ವ. ಇಲ್ಲಿ ಪತ್ರಿಕೆ, ಪತ್ರಿಕರ್ತ ಯಾವುದೇ ಒಂದು ಮಾಧ್ಯಮ ಬರೋದಿಲ್ಲ, ಯಾಕಂದ್ರೆ ಪ್ರತಿಯೊಂದು ಅವರು ಇವರು ಬಂದಿಲ್ಲ. ಟಿವಿ ನೈನ್ ಬಂದಿದ್ದಾರೆ, ಸುವರ್ಣ ನ್ಯೂಸ್ ನವರು ಬಂದಿದ್ದಾರೆ, ರಿಪಬ್ಲಿಕ್ ಕನ್ನಡ ಬಂದಿದ್ದಾರೆ, ಪ್ರತಿಯೊಬ್ಬರು ಎಲ್ರು ಬಂದಿದ್ದಾರೆ, ಎಲ್ರು ಅಲ್ಲಿ ಪ್ರತಿನಿತ್ಯ ಇದ್ದಾರೆ.
ಬಟ್ ಅಲ್ಲಿ ನೆಲೆ ನಿಲ್ಲಿಲ್ಲ, ಬೀಡು ಬಿಡ್ಲಿಲ್ಲ ಅಂದ್ರೆ ಯಾವ ರೀತಿ ಮಲಯಾಳಿ ಮಾಧ್ಯಮಗಳಲ್ಲಿ ಬೀಡು ಬಿಟ್ಟಿದಾವೋ ಆ ರೀತಿ ಕನ್ನಡ ಅಂದ್ರೆ ಅದನ್ನು ಹೆಚ್ಚು ವಿಸ್ತಾರವಾಗಿ ನಮಗೆ ತಗೊಂಡು ಹೋಗ್ಬೇಕಾಗಿಲ್ಲ. ಬಟ್ ಇದನ್ನು ಯಾವ ರೀತಿ ಸ್ಪಷ್ಟನೆ ನೀಡ್ತೀರಿ ಅಂತ ನೀವು?
ಬೀಡು ಬಿಟ್ಟಿಲ್ಲ ಅಂತಂದ್ರೆ ರಾತ್ರಿ ವೇಳೆಯಲ್ಲಿಯೂ ರಸ್ತೆಯಲ್ಲಿ ನಿಂತಿಲ್ಲ ಅನ್ನೋದನ್ನ ನಾನು ಒಪ್ಕೊಳ್ತೇನೆ. ಆದ್ರೆ ಏನು ಸಮಸ್ಯೆ ಇದೆ ಆ ಸಮಸ್ಯೆಗೆ ಸ್ಪಂದಿಸಲಿಕ್ಕೆ ಧ್ವನಿಯಾಗಿದ್ದಾರೆ ಪ್ರತಿಯೊಂದು ಮಾಧ್ಯಮದವರು.
ಹಾ
ಉಳವರೆಯ ಭಾಗದಲ್ಲಿ ಆರು ಮನೆಗಳು ಕುಸಿತಗೊಂಡಿದ್ವು ಈ ನೀರು ಬಂದ ರಭಸಕ್ಕೆ. ಆರು ಮನೆಗಳಲ್ಲಿ ಒಬ್ಬಳ ಸಾವಾಗಿದೆ. ಹದಿನೈದು ಜನ ಆಸ್ಪತ್ರೆ, ಕುಮಟಾದ ಆಸ್ಪತ್ರೆಯಲ್ಲಿ ದಾಖಲಾಗಿದ್ರು. ಹದಿನೈದು ಜನ ಆಸ್ಪತ್ರೆಯಲ್ಲಿ ದಾಖಲಾದ ಸಂದರ್ಭದಲ್ಲಿ ಅಲ್ಲಿಯ ಅಲ್ಲಿಗೆ ನಮ್ಮ ಸ್ಥಳೀಯ ಶಾಸಕರಾಗಿರುವಂತಹ ಸತೀಶ್ ಅವರು ಭೇಟಿ ನೀಡಿದಾಗ ಅವರ ಜೊತೆಗೆ ಮಾಧ್ಯಮದವರು ಹೋಗಿ ಅಲ್ಲಿ ವರದಿಯನ್ನು ಪ್ರಕಟ ಮಾಡಿದ್ದಾರೆ. ಇದು ಜಗತ್ತಿಗೆ ಗೊತ್ತಿರುವಂತಹ ವಿಚಾರ. ಇದ್ರ ಜೊತೆಯಲ್ಲಿ ಒಂದು ಉಳವರೆಯಲ್ಲಿ ಏನಾಗಿದೆ, ಸಮಸ್ಯೆಯಾಗಿದೆ, ಅಲ್ಲಿ ನೀರು ಪೂರ್ತಿ ನುಗ್ಗಿದೆ ಅನ್ನುವಂತ ವಿಚಾರವನ್ನು ಸಮಗ್ರವಾಗಿ ವಿವರಣೆಯ ಸಮೇತ ವರದಿಯನ್ನ ಮಾಡಿದ್ದಾರೆ, ಪ್ರಕಟ ಮಾಡಿದ್ದಾರೆ. ಯಾರೋ ಒಬ್ಬರು ಏನೋ ತಿಳಿಯದವರು, ಏನು ಕನ್ನಡ ಮಾಧ್ಯಮದವರು ಬರ್ಲಿಲ್ಲ ಅಂದ್ರೆ ನಾವು ಅದನ್ನ ಒಪ್ಕೊಳ್ಳೋದಿಲ್ಲ. ಯಾಕಂದ್ರೆ ಎಲ್ಲಿ ಕಷ್ಟ ಇದೆಯೋ ಅಲ್ಲಿ ಸ್ಪಂದಿಸುವಂತಹ ಗುಣ ನಮ್ಮ ಕನ್ನಡಿಗರಲ್ಲಿದೆ.
ಓಕೆ ಸ ನಾವೀಗ ಮೂಲ ವಿಷಯಕ್ಕೆ ಬರೋಣ ಮೂಲ ವಿಷಯಕ್ಕೆ ಬರೋಣ.
karnataka ದ ಪ್ರತಿಯೊಬ್ಬ ಮಾಧ್ಯಮದವರು ಸುದ್ದಿಯನ್ನು ಮಾಡ್ತಾ ಇದ್ದಾರೆ.
ಇಲ್ಲಿ ಗುಡ್ಡ ಕುಸಿತ ಆಗಿದೆ ಅಂದ್ರೆ ತಾನಾಗಿ ಗುಡ್ಡ ಕುಸಿತದಲ್ಲ, ಅದಕ್ಕೆ ಅವೈಜ್ಞಾನಿಕ ಕಾಮಗಾರಿ ಅಂತ ಹೇಳ್ತಾ ಇದ್ದೀರಿ ನೀವು. ಸೊ ಅದರ ಬಗ್ಗೆ ಏನಾದರೂ ವಿಸ್ತೃತವಾಗಿ ಹೇಳಲಿಕ್ಕೆ ಸಾಧ್ಯ ಇದೆ?
ಹೌದು,
ಅದು ಹೇಗೆ ನೀವು ಗುರುತಿಸಿದ್ದೀರಿ? ಯಾಕಂದ್ರೆ ಮೊನ್ನೆ ಮುಖ್ಯಮಂತ್ರಿ ಬಂದಾಗಲೂ ಕೂಡ ಮಾಧ್ಯಮದವರು ಆ ಪ್ರಸ್ತಾವನ ಪ್ರಸ್ತಾಪ ಮಾಡಿಟ್ಟಿದ್ರು, ಅವರು ಪರಿಶೀಲನೆ ಮಾಡ್ತೇನೆ ಅಂತ ಹೇಳಿದ್ರು. ಬಟ್ ರಾಜಕಾರಣಿಯಾಗಿ ಯಾವ ರೀತಿ ಪರಿಶೀಲನೆ ಮಾಡ್ತಾರೆ ಗೊತ್ತಿಲ್ಲ. ಬಟ್ ನೀವು ಕಂಡದ್ದು ಮತ್ತು ಅದರಲ್ಲಿ ಏನು ಅಲ್ಲಿ ಏನು ಪ್ರಕ್ರಿಯೆಗಳು ಪ್ರತಿಕ್ರಿಯೆಗಳು ಬಂದು ಅದನ್ನು ಹೇಳಿ.
ರಾಷ್ಟ್ರೀಯ ಹೆದ್ದಾರಿ ಪಶ್ಚಿಮ ಘಟ್ಟಗಳ ಸಾಲಿದೆ. ಒಂದು ಕಡೆ ಗುಡ್ಡದ ಪ್ರದೇಶ, ಇನ್ನೊಂದು ಕಡೆಗಳಲ್ಲಿ ನದಿ. ಆದ್ರೆ ಗುಡ್ಡದ ಪ್ರದೇಶ ಅಂದ್ರೆ ಸರಿಸುಮಾರು ಎರಡ್ನೂರು ಅಡಿಗಳಷ್ಟು ಎತ್ತರದ ಗುಡ್ಡ. ಇವ್ರೇನು ಕೊರಗಿದ್ದಾರೆ, ಗುಡ್ಡ ಕುಸಿತ ಏನ್ ಸಂಭವಿಸಿದೆ ಆ ಒಂದು ಪ್ರದೇಶದಲ್ಲಿ ಎರಡ್ನೂರು ಅಡಿಗಳಷ್ಟು ಎತ್ತರದ ಗುಡ್ಡ ಇತ್ತು.
ಆ ಗುಡ್ಡದ ಬದಿಯಲ್ಲಿ, ಸ್ವಲ್ಪ ಬದಿಯಲ್ಲಿ ಅರಣ್ಯ ಇಲಾಖೆಯ ಜಾಗ ಬರ್ತದೆ. ಅರಣ್ಯ ಇಲಾಖೆಯವರು ಅಲ್ಲಿ ಬೇಲಿಯನ್ನ ನಿರ್ಮಿಸಿಕೊಂಡಿದ್ದಾರೆ. ಆದ್ರೆ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಜಾಗವನ್ನ ಹೊರತುಪಡಿಸಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಯಾವೆಲ್ಲ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡಿದೆಯೋ ಆ ಭೂಮಿಯ ಆ ಭೂಮಿಗಷ್ಟೇ ಅವರು ಎತ್ತರಕ್ಕೆ ಲಂಬ ಕೋನಾಕೃತಿಯಲ್ಲಿ ಆ ಒಂದು ಗುಡ್ಡವನ್ನ ಕೊರೆದಿದ್ದಾರೆ. ಅಷ್ಟು ಎತ್ತರದ ಗುಡ್ಡ ಅದು ಮೇಲ್ಗಡೆಯಿಂದ ಜರಿ ನೀರು ಹರಿದು ಬರ್ತಾ ಇದೆ. ಆ ಒಂದು ಪ್ರದೇಶದಲ್ಲಿ ಅಲ್ಲೊಂದು ಅಂಗಡಿ ಇತ್ತು. ಆ ಅಂಗಡಿಯವರು ಮರಣ ಅನ್ನಲ್ಲ ನಾನು, ಆ ಒಂದು ಮೇಲ್ಗಡೆ ಇರುವಂತಹ ಜರಿ ನೀರನ್ನ ಬಳಸ್ಕೊಂಡು ಅಲ್ಲಿ ಲಾರಿ ಚಾಲಕರು ಸ್ನಾನವನ್ನ ಮಾಡ್ತಾ ಇದ್ರು. ಅದ್ರ ಜೊತೆಯಲ್ಲಿ ಅಲ್ಲಿರುವಂತಹ ಅಂಗಡಿಗೂ ಸಹ ಅಲ್ಲಿಂದಲೇ ನೀರು ಬರ್ತಾ ಇತ್ತು, ಜರಿ ನೀರು. ಆ ಜರಿ ನೀರು ಬಂದು ಇವರು ಗುಡ್ಡವನ್ನ ಕೊರೆದ್ರಿಂದ, ಲಂಬ ಕೋನಾಕೃತಿಯಲ್ಲಿ ಕೊರೆದ್ರಿಂದ ಆ ಗುಡ್ಡ ಪೂರ್ತಿ ನೀರು ಬಂದು ಬಂದು ಕಂಪ್ಲೀಟ್ ಅಲ್ಲಿ ಹೀಗೆ ಅಂದ್ರೆ ನೀರು ತೇವಾಂಶವನ್ನ ಹೀರ್ಕೊಂಡು ಹೀರ್ಕೊಂಡು ಅದು ಪೂರ್ತಿ ತೇವವಾಗಿ ಆ ರೀತಿ ಆಗಿರ್ಬೋದು ಅನ್ನೋದು ಸ್ಪಷ್ಟ ಅಭಿಪ್ರಾಯ.
ನಿಮಗೆ ಅಂದ್ರೆ ಮಾಧ್ಯಮದವರಾಗಿ ಈ ವಿಷಯ ಮೊದಲೇ ಗೊತ್ತಿತ್ತಾ ಅಥವಾ ಸ್ಥಳೀಯರಾದ ಏನಾದರೂ ಈ ವಿಷಯ ಬಗ್ಗೆ ಮಾಹಿತಿ ಕೊಟ್ಟಿದ್ರಾ? ಮಾಹಿತಿ ಈ ಬಗ್ಗೆ ಏನಾದ್ರು ಇದೆಯಾ?
ಕಳೆದ ಐದು ವರ್ಷದ ಹಿಂದೆ ತಾಲೂಕಾ ದಂಡಾಧಿಕಾರಿಯಾಗಿರುವಂತಹ ವಿವೇಕ್ ಶೇಣ್ವಿ ಈಗ ಹುಬ್ಬಳ್ಳಿಯಲ್ಲಿ ಅವರು ತಹಶೀಲ್ದಾರ್ ಆಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನಾವು ಕರಾವಳಿ ಮುಂಜಾವನವರು ಹೋದ ಸಂದರ್ಭದಲ್ಲಿ ಐದು ವರ್ಷದ ಹಿಂದೆ ಅವರು ವರದಿಯನ್ನು ಕೊಟ್ಟಿದ್ರು ಗೊತ್ತಿಲ್ಲ, ಆದ್ರೆ ನಾವು ಹೋದಾಗ ಈ ಒಂದು ಪ್ರದೇಶ ಎತ್ತರ ಇದೆ, ಇಲ್ಲಿ ಸಮಸ್ಯೆಗಳು ಸಂಭವಿಸ್ತಾ ಎನ್ನುವ ವಿಚಾರವನ್ನ I R B ಕಂಪನಿಯವರಿಗೆ ತಿಳಿಸಿದ್ರು. ಜೊತೆಯಲ್ಲಿ ಇಲ್ಲಿ ಕಾಮಗಾರಿಗಳು ನಡೆಸ್ತಾ ಇರುವಂತಹ I R B ಕಂಪನಿಯವರು ತಿಳಿಸಿದ್ರು. ಸಂಬಂಧಪಟ್ಟಂತಹ ಅಂದಿನ ಜಿಲ್ಲಾಧಿಕಾರಿಗಳಿಗೂ ವಿಷಯವನ್ನ ತಲುಪಿಸಿದ್ರು. ಆ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು I R B company ಮತ್ತು ಸಂಬಂಧಪಟ್ಟಂತಹ ಒಬ್ಬ ಜಿಯಾಲಜಿಸ್ಟ್ ಇಂಜಿನಿಯರ್ ಗಳನ್ನ ಕಳಿಸಿ ಆ ಒಂದು ಪ್ರದೇಶವನ್ನ ಪರಿಶೀಲನೆ ನಡೆಸಿದ್ದಾರೆ ಅಂತ ತಿಳಿದು ಬಂದಿದೆ. ಅದ್ರ ಜೊತೆ ಆ ಸಂದರ್ಭದಲ್ಲಿ ಅಲ್ಲಿ ಗಟ್ಟಿಯಾದಂತಹ ಶಿಲೆ ಇದೆ, ಯಾವುದೇ ಒಂದು ತೊಂದರೆ ಸಂಭವಿಸಲಾರದು ಎನ್ನುವ ವಿಚಾರವನ್ನ I R B ಕಂಪನಿಯವರು ತಿಳಿಸಿದ್ರಿಂದ, ಆವಾಗಲೇ ತಿಳಿಸಿದ್ರಿಂದ ಇದು ಮೊದಲೇ ಸುಮಾರು ಜನರಿಗೆ ಪರಿಚಯ ಇತ್ತು, ಈ ರೀತಿ ಆಗ್ಬೋದು ಅನ್ನೋ ವಿಚಾರ ಮೊದಲೇ ಗೊತ್ತಿತ್ತು.
ಮತ್ತು ಈ ಅವಘಡ ಸಂಭವಿಸಿದಾಗ ಸುತ್ತಮುತ್ತಲಿನ ಜನರ ಸ್ಪಂದನೆ ಹೇಗಿತ್ತು? ಇಮಿಡಿಯೇಟ್ ಆ ಕ್ಷಣದಲ್ಲಿ, ಅಂದ್ರೆ ನೀವು ಹೇಳ್ತಾ ಇದ್ದೀರಿ ಆ ಕ್ಷಣದಲ್ಲಿ ನಾನು ಬಂದಿದ್ದೇನೆ ಅಂತ, ಹಾಗಿರುವಾಗ ನೀವು ನಿಮ್ಮ ಸ್ಪಂದನೆ ಏನು ಕಂಡಿದ್ದೀರಿ ನೀವು ಅಂತ, ಮತ್ತು ಈಗ ಹೇಗಿದೆ?
ಆ ಸಂದರ್ಭದಲ್ಲಿ ಒಮ್ಮೆ ಗುಡ್ಡ ಕುಸಿತು. ಗುಡ್ಡ ಕುಸಿದಾಗ ಸುನಾಮಿ ಆಕಾರದಲ್ಲಿ ಒಂದು ನೂರು ಅಡಿ ಎತ್ತರದಲ್ಲಿ, ಅಂದ್ರೆ ಅಷ್ಟು ಸಾವಿರ ಲೋಡುಗಟ್ಟಲೆ ಮಣ್ಣು ಆ ನದಿಗೆ ಬಿದ್ದದ್ರಿಂದ ನದಿಯಲ್ಲಿರುವಂತ ನೀರು ಏಕಾಏಕಿ ಮೇಲ್ಚಿಂತು ರಾಷ್ಟ್ರೀಯ ಹೆದ್ದಾರಿ ಸುಮಾರು ಅರ್ಧ ಕಿಲೋಮೀಟರ್ ದೂರದವರೆಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಡ್ಡಾಡ್ತಾ ಇರುವಂತಹ ಎಲ್ಲ ಚಾಲಕರ ಮೇಲೆ ಒಂದ್ಸಲ ನೀರು ಸಿಂಪಡಣೆ ಆಯ್ತು. ಆ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಜನ ಹೂಹಾರಿದ್ರು. ಅದ್ರ ಜೊತೆಯಲ್ಲಿ ಅಲ್ಲಿಂದ ನದಿಯ ಇನ್ನೊಂದು ದಿಕ್ಕಿಗಿದ್ದಂತಹ ಉಳವರೆಯ ಗ್ರಾಮ, ಆ ಗ್ರಾಮದ ಹಾಲಕ್ಕಿಗಳೇ ವಿಶೇಷವಾಗಿ ನದಿ ತಟದಲ್ಲಿ ವಾಸಿಸ್ತಾ ಇರುವಂತವರು. ಆ ಒಂದು ಉಳವರೆ ಗ್ರಾಮದಲ್ಲಿಯೂ ಸಹ ಆರು ಮನೆಗಳು ಸಂಪೂರ್ಣವಾಗಿ ಜಲಾವೃತಗೊಂಡು ಆ ಮನೆಗಳು ಆರು ಮನೆಗಳು ಕೊಚ್ಚಿ ನೀರಿನಲ್ಲಿ ಕೊಚ್ಚಿ ಹೋದ್ವು. ತಳಪಾಯ ಒಂದನ್ನ ಹೊರತುಪಡಿಸಿ ಉಳಿದ ಎಲ್ಲ ಮನೆಗಳು ಕೊಚ್ಚಿ ಹೋದ್ವು. ಅವ್ರ ಮನೆಯಲ್ಲಿರುವಂತಹ ದಿನಸಿಗಳಿರ್ಬೋದು, ಸಾಮಗ್ರಿಗಳು ಪ್ರತಿಯೊಂದು ಹೋಯ್ತು. ಅಲ್ಲಿ ಮನೆಯಲ್ಲಿರುವಂತಹ ಹದಿನೈದು ಜನರಿಗೆ ಗಾಯಗಳಾಗಿ ಅವರು ಆಸ್ಪತ್ರೆಗೆ ದಾಖಲಾಗಬೇಕಾಯ್ತು. ಆದ್ರೆ ಆ ಸಂದರ್ಭದಲ್ಲಿ ಇಡೀ ಗ್ರಾಮ ಸುತ್ತಮುತ್ತಲಿನ ನಾಗರಿಕರು ಅಲ್ಲಿ ಬಂದ್ರು. ಒಂದು ಕಾರ್ಯಾಚರಣೆಯನ್ನ ಮಾಡ್ಲಿಕ್ಕಂತೂ ಆಗೋದಿಲ್ಲ. ಯಾಕಂದ್ರೆ ಒಂದೇ ಸಲ ಅಷ್ಟೆಲ್ಲ ಜಾಸ್ತಿ ಗಾತ್ರದ ಮಣ್ಣು ಬಿದ್ದಾಗ ಯಾವುದೇ ಒಬ್ಬ ವ್ಯಕ್ತಿ ಬಂದು ಅಲ್ಲಿ ಮಣ್ಣನ್ನು ಅಗಿಲಿಕ್ಕೆ ಆಗೋದಿಲ್ಲ. ಆದ್ರೆ ಎಲ್ಲರಿಗೂ ಸಂಬಂಧಪಟ್ಟಂತವ್ರಿಗೆ ತಿಳಿಸಿದ್ರು. ಆ ಸಂದರ್ಭದಲ್ಲಿ ತಕ್ಷಣ ಆ ಒಂದು ಸ್ಥಳಕ್ಕೆ ತಹಶೀಲ್ದಾರ್ ಬಂದಿದ್ದಾರೆ, ಸಹಾಯಕ ಆಯುಕ್ತರು ಬಂದಿದ್ದಾರೆ, ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ಪ್ರತಿಯೊಬ್ಬರು ಬಂದು ಸ್ಪಂದಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಈಗಲೂ ಸಹ ಈಗ ತಾವು ನೋಡ್ಬೋದು, ನಾನೊಬ್ಬನೇ ಹೇಳ್ತೇನಂತಲ್ಲ, ತಾವು ನೋಡ್ಬೋದು, ಕಾಳಜಿ ಕೇಂದ್ರವನ್ನು ತೆರೆದಿದ್ದಾರೆ ಸರ್ಕಾರ. ಕಾಳಜಿ ಕೇಂದ್ರದಲ್ಲಿ ಒಂದು ನೂರ ಐವತ್ತು ಜನರಷ್ಟು ಜನ ಉಳವರೆಯ ಗ್ರಾಮದಲ್ಲಿ, ಶಿರೂರಿನ ಗ್ರಾಮದಲ್ಲಿ ಅವರು ಆಶ್ರಯವನ್ನು ಪಡಿತಾ ಇದ್ದಾರೆ. ಈ ಒಂದು ಆಶ್ರಯ ಪಡೆಯುವಂತಹ ಸಂದರ್ಭದಲ್ಲಿಯೂ ಸಹ ಹಲವಾರು ದಾನಿಗಳು ಮಂಗಳೂರು, ಬೆಂಗಳೂರು, ದೂರ ದೂರದ ಊರಿನಿಂದ, ಉಡುಪಿಯಿಂದ ಸ್ಥಳೀಯರು ಅವರಿಗೆ ಬಂದು ಊಟವನ್ನು ಕೊಡುವಂತಹ, ಅಕ್ಕಿಯನ್ನ ಕೊಡುವಂತಹ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಸೌಹಾರ್ದ ಸಹಕಾರಿಗಳಿರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು ಸಹಾಯವನ್ನ ಮಾಡ್ತಾ ಇವೆ. ಮೊನ್ನೆಯಷ್ಟೇ ನಮ್ಮ ಕರಾವಳಿ ಮುಂಜ ಒಂದು ವರದಿಯನ್ನು ಪ್ರಕಟಿಸಿತ್ತು. ಆ ವರದಿಯನ್ನ ನೋಡಿ ಉದ್ಯಮಿಗಳಾಗಿರುವಂತಹ ಸಮೀಪ ಕಾಮತ್ ಎನ್ನುವಂತಹ ಒಂದು ವ್ಯಕ್ತಿ ಮತ್ತು ಅವರ ಸ್ನೇಹಿತರು ಆರು ಮನೆಗಳಿಗೆ ತಲಾ ಒಂದೊಂದು ಮನೆಗಳಿಗೆ ನಲವತ್ತು ಸಾವಿರ ರೂಪಾಯಿಗಳನ್ನ ಅಂತೆ ನೀಡಿ ಎರಡು ಲಕ್ಷ ನಲವತ್ತು ಸಾವಿರ ರೂಪಾಯಿಯನ್ನ ನೀಡಿದ್ದಾರೆ. ನಲವತ್ತು ಕುಟುಂಬಗಳಿಗೆ ಹತ್ತು ಕೆಜಿಯಂತೆ ನಾಲ್ಕು ಕ್ವಿಂಟಲ್ ಅಕ್ಕಿಯನ್ನ ನೀಡಿದ್ದಾರೆ. ಜೊತೆಯಲ್ಲಿ ಸರ್ಕಾರ ನೀಡುವಂತಹ ಸವಲತ್ತುಗಳು ತಮಗೆ ತಿಳಿದಿರುವಂತೆ ಒಂದು ಮನೆ ಅಕಸ್ಮಾತ್ ಒಂದು ಮನೆ ಕಂಪ್ಲೀಟ್ ಆಗಿ ತೊಳೆದು ಹೋದ್ರೆ ಆ ಮನೆಗೆ ಐದು ಲಕ್ಷವನ್ನ ಸರ್ಕಾರ ಕೊಡ್ತೇವೆ ಅಂತ ಘೋಷಣೆಯನ್ನ ಮಾಡಿದ್ದಾರೆ. ಜೊತೆಯಲ್ಲಿ ಒಬ್ಬರು ಮರಣವನ್ನ ಹೊಂದಿದ್ರೆ ಅವರಿಗೆ ಐದು ಲಕ್ಷವನ್ನ ಆ ಕುಟುಂಬಕ್ಕೆ ನೀಡುವುದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಕುಮಾರಸ್ವಾಮಿ ಅವರು ಸಂಸದರು, ನಮ್ಮ ಕೇಂದ್ರ ಸಚಿವರಾಗಿರುವಂತಹ ಕುಮಾರಸ್ವಾಮಿ ಅವರು ಬಂದು ಒಂದು ಆ ಕುಟುಂಬದ ಒಂದೇ ಕುಟುಂಬದಲ್ಲಿ ಐವರ ದಾರುಣ ಸಾವಾಗಿದೆ, ಒಬ್ಬರ ಶವ ಇನ್ನೂ ದೊರೆತಿಲ್ಲ ಜನಾರ್ದನ್ ಅನ್ನೋದು, ಅವರ ಕುಟುಂಬಕ್ಕೆ ಅವರ ಮಕ್ಕಳಿಗೆ ಒಂದು ಉದ್ಯೋಗವನ್ನ, ಸರ್ಕಾರಿ ಉದ್ಯೋಗವನ್ನ ನೀಡ್ತೇನೆ ಎನ್ನುವಂತ ಭರವಸೆಯನ್ನ ನೀಡಿದ್ದಾರೆ. ಜೊತೆಯಲ್ಲಿ ಸಿದ್ದರಾಮಯ್ಯ ಅವರು, ಉಸ್ತುವಾರಿ ಸಚಿವರಾಗಿರುವಂತಹ ಮಂಕಾಳು ವೈದ್ಯರವರು, ಶಾಸಕ ಸತೀಶ್ ಶೆಟ್ಟರ್, ಇವರೆಲ್ಲರೂ ಸರ್ಕಾರದ ಪ್ರಯೋಜನಗಳ ಜೊತೆ ಜೊತೆಯಲ್ಲಿ ಎಲ್ಲಿ ಹಾನಿಯಾಗಿದೆ ಆ ಹಾನಿಗೆ ತಾವು ಸಂಬಂಧಪಟ್ಟಂತಹ ಖರ್ಚನ್ನ ನೀಡ್ತೇವೆ ಎನ್ನುವ ವಿಚಾರವನ್ನು ತಿಳಿಸಿದ್ದಾರೆ. ಶಾಸಕ ಸತೀಶ್ ಶೆಟ್ಟರ್ ತಾವು ಸ್ವತಃ ಮೊದಲನೇ ದಿನವೇ ಅವರು ಆ ಒಂದು ಹದಿನೈದು ಜನ ಆಸ್ಪತ್ರೆಯಲ್ಲಿರುವ ಸಂದರ್ಭದಲ್ಲಿ ತೆರಳಿ ಪ್ರತಿಯೊಬ್ಬರಿಗೆ ಹತ್ತು ಸಾವಿರ ರೂಪಾಯಿಗಳಂತೆ ನೀಡಿ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿಯನ್ನ ಸ್ವಂತ ಹಣವನ್ನ ನೀಡಿ ಸಹಕರಿಸಿದ್ದಾರೆ.
ಓಕೆ ಸರ್, ಓಕೆ. ಮತ್ತೊಂದು, ಈ ಈವರೆಗೆ ಎಂಟು ಮೃತದೇಹಗಳು ಸಿಕ್ಕಿದಾವೆ ಅಂತ ಮಾಹಿತಿ ಇದೆ.
ಹೌದು,
ಸೊ ಈ ಇದು ಈ ಮೃತದೇಹಗಳ ಬಗ್ಗೆ ನಿಮಗೆ ಗೊತ್ತಿರೋ ಮಾಹಿತಿ ಅಂದ್ರೆ ಇದು ಒಂದೇ ಕುಟುಂಬದವರು ಐದು ಜನರದ್ದು ಒಂದಾಯ್ತು, ಮತ್ತೆ ಇದು ಎಲ್ಲಿಂದ ಸಿಕ್ಕಿದೆ, ಮತ್ತು ಈ ಒಂದು ಮೃತದೇಹಕ್ಕೂ ಮತ್ತೊಂದು ಮೃತದೇಹಕ್ಕೂ ಎಷ್ಟು ದೊಡ್ಡ ಅಂತರ ಇತ್ತು, ಅಂದ್ರೆ ಇದರ ಮಣ್ಣಿನ ಬಿದ್ದಿದೆ ಅಲ್ಲ, ಅಷ್ಟು ಎಷ್ಟು ದೊಡ್ಡ ವಿಸ್ತಾರದಲ್ಲಿ ಬಿದ್ದಿದೆ ಅಂತ ತಿಳಿಲಿಕ್ಕೆ ನಾನು ಬಯಸ್ತಾ ಇರೋದು.
ಓಕೆ. ಲಕ್ಷ್ಮಣ್ ಲಕ್ಷ್ಮಣ ನಾಯಕ್ ಅನ್ನುವಂತ ಒಂದು ಕುಟುಂಬ ಅಂಗಡಿ ಇತ್ತು ಅಲ್ಲಿ, ಅಂಗಡಿ ಮತ್ತು ಮನೆ. ಬೆಳಗಿನ ಸಂದರ್ಭದಲ್ಲಿ ಸ್ನಾನವನ್ನ ಮಾಡ್ತಾ ಇದ್ರು. ಆ ಲಕ್ಷ್ಮಣ್ ನಾಯಕರ ಮನೆಯ ಐವರು ಅಂದ್ರೆ ಲಕ್ಷ್ಮಣ್ ನಾಯಕ್, ಅವನ ಹೆಂಡತಿ ಶಾಂತಿ, ಮಗಳು ಆವಂತಿಕ ಮತ್ತು ಮಗ, ಹನ್ನೊಂದು ವರ್ಷದ ಮಗ, ಮಗಳು ಐದು ವರ್ಷದವಳು ಸಾವನ್ನಪ್ಪಿದ್ರು. ಅವರ ಮನೆಯಲ್ಲಿ ಅಲ್ಲಿ ಒಂದು ಅಂಗಡಿಯಲ್ಲಿ ಕೆಲಸ ಮಾಡ್ತಿರುವಂತ ಅವರ ಭಾವ ಜನಾರ್ದನ್ ಇನ್ನೂ ತನಕ ಶವ ದೊರೆತಿಲ್ಲ, ಅವರು ಸಹ ಕೆಲಸ ಮಾಡ್ತಾ ಇದ್ರು. ಆದ್ರೆ ಮೊದಲು ಪ್ರಥಮವಾಗಿ ಸಿಕ್ಕಿದ್ದು ಓರ್ವ ಅವರ ಲಕ್ಷ್ಮಣ್ ನಾಯ್ಕರ ಶವ ಸಿಕ್ಕಿತ್ತು. ಅಲ್ಲಿಂದ ಒಂದು ಹತ್ತು ಕಿಲೋಮೀಟರ್, ಈ ಘಟನಾ ಘಟನೆ ನಡೆದ ಸ್ಥಳದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಲಕ್ಷ್ಮಣ್ ನಾಯ್ಕರವರ ಶವ ಸಿಕ್ಕಿದೆ. ಹಾಗೆ ಒಂದು ಬೇಸರದ
ಅಲ್ಲ, ಅಷ್ಟು ಹತ್ತು ಕಿಲೋಮೀಟರ್ ವ್ಯಾಪ್ ದೂರಕ್ಕೆ ಹೋಗ್ಲಿಕ್ಕೆ ಕಾರಣ ಏನು ಅಂದ್ರೆ ಅಷ್ಟು ದೊಡ್ಡ ವಿಸ್ತಾರದಲ್ಲಿ ಮಣ್ಣು ಬಿದ್ದಿದೆ, ಹೇಗೆ ಅದು?
ಅಲ್ಲ, ಮಣ್ಣು ಬಿದ್ದ ಕೆಳ ಪ್ರದೇಶದಿಂದ ಪ್ರಥಮವಾಗಿ ಗುಡ್ಡ ಕುಸಿತ ಆದಾಗ ಆ ಅಂಗಡಿ ಪ್ರಥಮವಾಗಿ ಆ ನದಿಗೆ ಬಿದ್ದಿರ್ಬೇಕು.
ಹಾ
ಆ ಅಂಗಡಿ ಬಿದ್ದ ಸಂದರ್ಭದಲ್ಲಿ ಆ ಅಂಗಡಿಯಲ್ಲಿರುವಂತಹ ಐವರು ಸಹ ಆ ನದಿ ನೀರಿನ ಪಾಲಾಗಿದ್ದಾರೆ.
ಹಾ
ಆದ್ರೆ ಪ್ರಥಮವಾಗಿ ಶೋಧ ಕಾರ್ಯ ಮಾಡಿದಾಗ ಸಿಗ್ಲಿಲ್ಲ. ಆದ್ರೆ ಅದರ ನಂತರ ಆ ಲಕ್ಷ್ಮಣ್ ನಾಯ್ಕರು ಸಹ ಮಂಜುಗುಣಿ ಅನ್ನುವಂತಹ ಪ್ರದೇಶದಲ್ಲಿದ್ರು. ಅದ್ರ ಒಟ್ಟಿಗೆ ಗ್ಯಾಸ್ ಟ್ಯಾಂಕರ್, ನಮ್ಮ ಜಿಲ್ಲಾಡಳಿತ ಇರ್ಬೋದು, ಎಚ್ ಪಿ ಗ್ಯಾಸ್ ಟ್ಯಾಂಕರ್, ಆ ಗ್ಯಾಸ್ ಟ್ಯಾಂಕರ್ ಅನ್ನ ಖಾಲಿ ಮಾಡಿದ್ರು ಅಂತ ಹೇಳಿದೆ ನಾನು. ಆ ಗ್ಯಾಸ್ ಟ್ಯಾಂಕರ್ ನ ಚಾಲಕ ಸಹ ದೂರದಲ್ಲಿ, ಅವರು ಸಹ ತಮಿಳುನಾಡಿನವರು, ಅವರು ಒಂದು ಹತ್ತು ಕಿಲೋಮೀಟರ್ ದೂರದ ಮಂಜುಗುಣಿ ಅನ್ನುವಲ್ಲಿ ದೊರೆತಿದ್ದಾರೆ, ಆ ಶವ ದೊರೆತಿದೆ. ನಂತರ ಲಕ್ಷ್ಮಣ್ ನಾಯ್ಕನ ಪತ್ನಿಯ ಶವ, ಅವರ ಆ ಪತ್ನಿಯ ಶಾಂತಿಯವರದ್ದು ಅವರ ತವರೂರಿನಲ್ಲಿ, ಅವರ ತವರು ಮನೆಯಿಂದ ಒಂದು ಐದು ಕಿಲೋಮೀಟರ್ ಅಂತರದಲ್ಲಿ ಆ ಸಮುದ್ರ ನದಿಯ ದಂಡೆಯಲ್ಲಿ ದೊರೆತಿದೆ. ಆ ಮಗಳ ದೇಹ ಆರನೇ ದಿನ ದೊರೆತಿದೆ. ಮಗನ ದೇಹ ಒಂದು ಕೈ ತುಂಡಾದ ಪರಿಸ್ಥಿತಿಯಲ್ಲಿ ದೊರೆತಿದೆ. ನಂತರದಲ್ಲಿ ಇವತ್ತು ಸಣ್ಣಿಗೌಡ ಅನ್ನುವಳ ಶವ ಇವತ್ತು ಬೆಳಗ್ಗೆ ದೊರೆತಿದೆ ಸರ್.
ಸೊ ನಿಮ್ಮ ಅಂದಾಜಿನ ಪ್ರಕಾರ ಬಹಳಷ್ಟು ವರದಿಗಳು ಹದಿನೈದು ಮೃತದೇಹಗಳು ಇರಬಹುದು ಅಂತ ಹೇಳ್ತಾ ಹೇಳಲಾಗ್ತಾ ಇದೆ, ಅಥವಾ ಹದಿನೈದು ಜನ ಸಿಲುಕಿರಬಹುದು ಅನ್ನೋ ವರದಿಗಳು ಬರ್ತಾ ಇದ್ವು ಮೊದಲು. ಬಟ್ ನಿಮ್ಮ ಈಗ ಈಗಿನ ಅಂದಾಜು ಏನ್ ಹೇಳ್ತಾ ಇದೆ? ಹದಿನೈದು ಜನ ಅಲ್ಲಿರುವ ಸಾಧ್ಯತೆ ಇದೆಯಾ ಹೇಗೆ ಟೋಟಲ್ ಈಗ ಮೃತಪಟ್ಟವರು ಸೇರಿಸಿ?
ಎಂಟು ಜನರ ಶವಗಳಂತೂ ದೊರೆತಿವೆ.
ಹ್ಮ್
ಆದ್ರೆ ರಾಷ್ಟ್ರೀಯ ಹೆದ್ದಾರಿ ಆಗಿರೋದ್ರಿಂದ ಆ ರಸ್ತೆಯಲ್ಲಿ ಇನ್ನೂ ಕೆಲವು ವಾಹನಗಳು, ಕಾರ್ಗಳು ಹೋಗ್ತಾ ಇದ್ವು ಅನ್ನುವಂತ ವಿಚಾರವನ್ನು ಪ್ರತ್ಯಕ್ಷದರ್ಶಿಗಳು ಹೇಳ್ತಾರೆ. ಆದ್ರೆ ಆ ಒಂದು ಮಣ್ಣು ಜೋರಾಗಿ ಬಿದ್ದಂತಹ ರಭಸಕ್ಕೆ ಆ ನದಿಯ ಪಾತಳಿಯಲ್ಲಿ ಹುದುಗಿರ್ಬಹುದು ಎನ್ನುವಂತಹ ವಿಚಾರಗಳು ನಮಗೂ ಸಹ ಬರ್ತಾ ಇದೆ. ಯಾಕಂದ್ರೆ ಮನೆಯಲ್ಲಿ ನಮಗೆ ಸ್ಥಳೀಯವಾಗಿ ಎಷ್ಟು ಜನ ಸತ್ತಿದ್ದಾರೆ ಎನ್ನುವುದನ್ನ ನಾವು ಹೇಳ್ಬಹುದು. ಆದ್ರೆ ರಾಷ್ಟ್ರೀಯ ಹೆದ್ದಾರಿ ಆಗಿರೋದ್ರಿಂದ ಅಲ್ಲಿ ತಿರುಗಾಡುವಂತಹ ವಾಹನಗಳು, ಪ್ರವಾಸಿಗರು ಸಂಚಾರ ಮಾಡುವಂತವರು ಎಷ್ಟು ಜನ ಅಲ್ಲಿ ಆ ಮಣ್ಣಿನ ಒಳಗಡೆ ಸಿಲುಕಿದ್ದಾರೆ ಅನ್ನೋದನ್ನ ಹೇಳೋದೇ ಕಷ್ಟ ಸಾಧ್ಯ ಸರ್.
ಸುಭಾಷ್ ಅವರೇ, ನೀವು ಒಂದಿಷ್ಟು ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ, ನಿಮಗೆ ಧನ್ಯವಾದ. ಸೊ ಹಾಗೆ ಓಕೆ, ಶಿರೂರು ಪ್ರದೇಶದಲ್ಲಿ ಏನು ಅನಾಹುತ ಸಂಭವಿಸಿದೆ, ಅಲ್ಲಿ ಕಾರ್ಯಾಚರಣೆಗೂ ಸಮಸ್ಯೆ ಇದೆ.
ಧನ್ಯವಾದ.
ಅಂದರೆ ನಮಗೆ ನಮ್ಮ ವರದಿಗಾರ ನೀಡುವ ಮಾಹಿತಿ ಪ್ರಕಾರ ಅಂದರೆ ಒಂದು ಕಡೆ ನದಿ ಇದೆ, ಮತ್ತೊಂದು ಕಡೆ ಗುಡ್ಡ ಇದೆ. ಸೊ ಅಲ್ಲಿ ಸಣ್ಣ ಪ್ರದೇಶ, ಹೆದ್ದಾರಿಗೆ ಪೂರಕವಾದ ಒಂದು ಪ್ರದೇಶ ಇದೆ. ಸೊ ಈ ಪ್ರದೇಶದಲ್ಲಿ ಆ ಕ್ಷಣದಲ್ಲಿ ಬೇರೆ ವಾಹನಗಳನ್ನು ತೆಗೆದುಕೊಂಡು ಸಾಕಷ್ಟು ವಾಹನಗಳು, ಸಾಕಷ್ಟು ಜನರನ್ನು ಸೇರಿಸುವ ಸ್ಥಿತಿ ಕೂಡ ಇಲ್ಲ. ಸೊ ಇಂಥ ಸ್ಥಿತಿಯಲ್ಲಿ ಆ ವದಂತಿಗಳಿಗೆ ಕಿವಿಗೊಡದೆ ವಾಸ್ತವ ಚಿತ್ರಣವನ್ನು ಅವಲೋಕಿಸುವ ಸ್ಪಷ್ಟ ಚಿತ್ರಣ ನಮಗೆ ಸಿಕ್ಕಿದೆ ಅಂದ್ಕೊಳ್ತೇನೆ. ಇದು ಈ ಹೊತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.